ಚಿರಪರಿಚಿತ ನಮ್ಮ ಕೃಷ್ಣ ಹೋರಿ.
ಕೃಷ್ಣ ಹೋರಿ ಬಿಡ್ತಾ ಇದ್ದಣ.
ಏ ಹತ್ತಿಸ್ತಾ ಇದೀವಿ. ಈಗ ನೆನ್ನೆನೂ ಬಂದಿತ್ತು, ಮೊನ್ನೆ ಒಂದು ಬಂದಿತ್ತು.
ಹಾಂ,
ಡೈಲಿ ಬರ್ತಾ ಇವೆ. ನೇರ ಕ್ರಾಸಿಂಗು ಕೂಡ ಸ್ಟಾರ್ಟ್ ಮಾಡಿದ್ದೀನಿ ಈಗ.
ಅದೇ ಅಣ್ಣ ನೋಡ್ತೀವೋ ಇಲ್ವಣ್ಣ, ನೋಡ್ಬೇಕು, ಇದ್ದಾಗ ನೋಡ್ಕೋಬೇಕು ಅಣ್ಣ.
ಇರಲಿ, ಭಗವಂತ ಕೊಟ್ಟವನ ಇರುವಷ್ಟು. ನಿಮ್ಗೆ ಯಾರ್ಯಾರು ಕೆಟ್ಟದ್ದು ಬಯಸಿದ್ರು ಅವ್ರಿಗೆಲ್ಲ ತೋರ್ತಾವನೆ ಕಣ್ಣು ಮುಂದ್ಗಡೆ ನೋಡ್ತಾ ಇದೀವಿ.
ಹೆಸರು ಅಣ್ಣ ನೀವೇ ಇಕ್ಕಿದಣ್ಣ? ಹೌದು.
ಯಾವ ನಿನ್ ಬಗ್ಗೆ ಸಾವಿರ ಮಾತಾಡಿದ್ರೆ ಅಂತ ರೈತಾರಿ ನಿಮ್ ಪಾಡಿಗೆ ನೀವು ತಲೆ ಕೆಡಿಸ್ಕೋಬೇಡ್ರಿ. ಒಂದೇ ಒಂದು ದೇಹ ಇಟ್ಕೊಳ್ರಿ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇಷ್ಟು ದಿವಸ ಎಂತೆಂಥ ಓರಿಗಳನ್ನ ನಾನು ತೋರಿಸಿದೆ. ಈ ಥರ ಈ ಸೈಜು ಈ ದೈತ್ಯಾಕಾರ ಇರೋ ಓರಿನ ತೋರಿಸ್ಲಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಲೇ ವೇಸ್ಟು. ಅಂಥ ಓರಿನ ತೋರ್ಸೋಣ ಅಂತ ಇವತ್ತು ನಾನು ನಿಮ್ಮನ್ನ ಮಳವಳ್ಳಿ ಗ್ರಾಮಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಮಳವಳ್ಳಿ ಅಂದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಯಾವ ಓರಿ ಅಂತ. ಬನ್ನಿ ಹೋಗಿ ಓರಿ ಮಾಲೀಕರನ್ನ ಪರಿಚಯ ಮಾಡಿಕೊಂಡು ಓರಿ ಹೇಗಿದೆ ಈಗ ಅದ್ರ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ ಅಣ್ಣ.
ಸರ್ ನಮಸ್ತೆ.
ಅಣ್ಣ ನಿಮ್ಮ ಪ ನಮ್ಮ ಚಾನಲಲ್ಲಿ ಪ್ರಥಮ ಬಾರಿಗೆ ನಿಮ್ಮ ವೀಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮ ಕೃಷ್ಣನ್ ತೋರ್ಸೋಕ್ಕೆ ನಮಗೂ ಭಾರಿ ಖುಷಿ ಅಣ್ಣ. ನಿಮ್ಮ ಪರಿಚಯ ಮಾಡಿಕೊಡಿ ಅಣ್ಣ, ಓರಿ ಬಗ್ಗೆ ಸ್ವಲ್ಪ ಮಾಹಿತಿ ಸಣ್ಣದಾಗಿ ತಿಳಿಸ್ಕೊಡಿ ಅಣ್ಣ.
ಓಕೆ, ನನ್ನ ಹೆಸರು ಬೋರೇಗೌಡ ಅಂತ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು, ತಾಲೂಕು ಹೆಡ್ ಕ್ವಾರ್ಟ್ರು. ಇದು ಎಲ್ಲರಿಗೂ ಚಿರಪರಿಚಿತ ನಮ್ಮ ಕೃಷ್ಣ ಹೋರಿ ಹಳ್ಳಿಕಾರು.
ಕೃಷ್ಣ ಓರಿ.
ಏನು ಹೇಳೋದು, ಎಲ್ಕ ಗೊತ್ತಿರುವಂಥ ವಿಚಾರನೇ.
ಹೌದು ಅಣ್ಣ,
ಈಗ ಫೆಬ್ರವರಿ ಇಪ್ಪತ್ತಾರು ಬಂದರೆ ಇದಕ್ಕೆ ಏಳು ವರ್ಷ ಕಂಪ್ಲೀಟ್ ಆಯಿತು.
ಏಳು ವರ್ಷ ತುಂಬುತ್ತೆ.
ಬ್ರೀಡಿಂಗ್ಗೆ ಅಂತ ಮಡಿಕೊಂಡಿದ್ದೀವಿ, ಸಾಮಾನು ಎಲ್ಲ ತೆಗಿಸಿದ್ದು.
ಹೌದಣ್ಣ.
ಈಗ ಮತ್ತೆ ಹಸು ಮೇಲೆ ಹಾರಿಸ್ತಾ ಇದ್ದೀವಿ.
ಹಸು ಮೆತ್ತದ ಬಿಡ್ತಾ ಇದ್ದಣ್ಣ.
ಏ ಹತ್ತಿಸ್ತಾ ಇದ್ದೀವಿ. ಈಗ ನೆನ್ನೆನೂ ಬಂದಿತ್ತು, ಮೊನ್ನೆ ಒಂದು ಬಂದಿತ್ತು.
ಹಾಂ,
ಡೈಲಿ ಬರ್ತಾ ಇವೆ. ನೇರ ಕ್ರಾಸಿಂಗು ಕೂಡ ಸ್ಟಾರ್ಟ್ ಮಾಡಿದ್ದೀನಿ ಈಗ.
ಅದೇ ಅಣ್ಣ, ಹುಟ್ಟಾಗಿಂದ ನಿಮ್ಮ ಏಳು ವರ್ಷದಿಂದ ನಿಮ್ಮಲ್ಲಿ ಐತಣ್ಣ?
ಆರು ವರ್ಷ ಆಯಿತು, ಆರು ಆರು ಮುಕ್ಕಾಲು ವರ್ಷ ಆಯಿತು
ಆರು ವರ್ಷ ಅಂತ. ಅದೇ ಅಣ್ಣ, ಇದು ಎಲ್ಲಿ ಹುಟ್ಟಿದಣ್ಣ, ಯಾರ ಮನೇಲಿ ಹುಟ್ಟಿದಣ್ಣ?
ಸರ್. ಇದು ಹುಟ್ಟಿದ್ದು ರಾಮನಗರದ ಪಕ್ಕ ಅಂಜನಾಪುರ ಅಂತ.
ಹಾಂ
ಅಲ್ಲಿ ಸತೀಶ್ ಅಂತ ಅನ್ನೋ ಅವ್ರ ಮನೇಲಿ ಹುಟ್ಟಿದ್ದು.
ಅಣ್ಣ.
ಅವ್ರದ್ದು ಹಳೇ ಹಸ್ಗಳು, ಹಳೆ ಹಸ್ಗಳು ಅಂದರೆ ಅದು ಒಂದು ಎರಡು ಮೂರು ತಲೆಮಾರಿಂದ ವಂಶಾವಳಿನ ಮುಂದೆ ಮುಂದಕ್ಕೆ ಮಡಿಕ ಬಂದಿದ್ದಂಥ ತಾಳು ಹಸು ಅದು.
ಹಾಂ, ಅಂದರೆ ಓರಿ ಅಣ್ಣ ಇದ್ರಪ್ಪ ಅಮ್ಮ ಅಮ್ಮ ಅಣ್ಣ
ಹಸು ಅಮ್ಮ ಅಮ್ಮ ಆ ಹಸುನಲ್ಲಿ ಹುಟ್ಟಂಥ ಕರು ಇದು.
ಅಣ್ಣ
ಅವರು ಒಂದು ಎರಡು ಎರಡೂವರೆ ತಿಂಗಳು ಕರು ಇದ್ದಾಗ ಮಂಡ್ಯಕ್ಕೆ ಕೊಟ್ಟಿದ್ದರು.
ಅಣ್ಣ ಅಣ್ಣ
ಅಲ್ಲಿಂದ ಬೇರೆ ಕಡೆ ಸೇಲಾಗಿತ್ತು, ಅಲ್ಲಿಂದ ನಾವು ತಗೊಬಂದು ಈಗ ಅಲ್ಲಿಂದ ಬಂದು ಈಗ ನಮ್ಮ ಮನೆಗೆ ಸೇರಿ ಐದು ಮುಕ್ಕಾಲು ವರ್ಷ ಆಗ್ತಾಯಿದೆ.
ಅಣ್ಣ ಐದು ಅದೇ ಅಣ್ಣ, ಇದು ಅಪ್ಪ ಇದು ಇದ್ರ ಬ್ಲಡ್ ಲೈನ್ ಯಾವುದು ಅಂತ ಏನೋ ಗೊತ್ತಣ್ಣ?
ಇದ್ರ ಬ್ಲಡ್ ಲೈನು ರೇವಣ್ಣವ್ರ ಹತ್ರ ಒಂದು ಹೋರಿ ಇತ್ತು, ಅಂಜನಾಪುರದ ರೇವಣ್ಣವ್ರ ಹತ್ರ.
ಅಂಜನಾಪುರ ರೇವಣ್ಣವ್ರ ಹತ್ರ ಅಣ್ಣ. ಹಾಂ
ಅವ್ರ ಹತ್ರ ಒಂದು ಸ್ವಲ್ಪ ಹಿಂಗೆ ಅಡ್ನಾಮ ಇತ್ತು ಆ ಹೋರಿಗೆ.
ಹಾಂ ಹಾಂ ಅಣ್ಣ.
ಆ ಹೋರಿ ಫಸ್ಟು ಕ್ರಾಸ್ ಮಾಡಿಸಿದ್ರಂತೆ.
ಹಾಂ
ಆ ಹೋರಿ ಬೆಳಗ್ಗೆನಾಗ ಹೋಗಿ ಕ್ರಾಸ್ ಮಾಡಿಸ್ಕೊ ಬಂದರು, ಹಸು ಇನ್ನೂ ಸ್ವಲ್ಪ ಗಲಾಟೆ ಮಾಡ್ತಿತ್ತು ಅಂದ್ಬಿಟ್ಟು ಮತ್ತೆ ಸಂಜೆ ಮೇಲೆ ಹೋಗಿ ಹುಳ್ಳಿ ಚಿಕ್ಕಣ್ಣವರು ಹೋರಿ ಐತೆ ಒಂದು, ಈಗ ಮಾದಾಪುನ ಬೆಟ್ಟ ಹತ್ತತ್ರ ಇದೆ ಅದು, ಇನ್ನೂ ಇದೆ, ಅದು ಇದೆ, ಅದು ಮಹಾರಾಷ್ಟ್ರಕ್ಕೆ ಹೋಗೈತೆ.
ಓಕೆ ಅಣ್ಣ. ಹಾಂ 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 ಅಣ್ಣ, ಓರಿ ಇನ್ನೂ ಇದೆ ಇದ್ರಪ್ಪ ಇದೆ ಅಣ್ಣ. ಅಣ್ಣ
ಆಮೇಲೆ ಸಂಜೆ ಮೇಲೇನೋ ಇದನ್ನು ಕ್ರಾಸ್ ಮಾಡಿಸಿದ್ರಂತೆ.
ಅಣ್ಣ
ಫಸ್ಟ್ ಕ್ರಾಸ್ ಮಾಡಿಸಿದ್ರಲ್ಲ ಅದ್ರ ಥರ ನಾಮ ತಗೊಳ್ತು.
ಅಣ್ಣ.
ಎರಡನೇ ಸಲ ಕ್ರಾಸ್ ಮಾಡಿಸಿದ್ರಲ್ಲ ಅದ್ರ ಥರ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಆ ಥರ ಒತ್ಕೊಳ್ತು.
ಬಾಡಿ ಒಳ್ಳೆ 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 ತಗೋತು.
ಒಳ್ಳೇದು, ಎರಡನ್ನೂ ಒತ್ಕೊಂಡು ಊಟ ಐತೆ.
ಒಳ್ಳೆ.
ಏನೋ ಏನು ಕೊಡ್ತು ಹೆಂಗಂತ ಗೊತ್ತಿಲ್ಲ. ಕೆಲವ್ರು ಅಂತಾರೆ ಹಿರೀಕರು, ಹಸು ಓರಿ ಮಮತೆ ಇತ್ತಲ್ಲ, ಓರಿಗೆ ಬಂದಿತ್ತಲ್ಲ, ಫಸ್ಟು ಓರಿನ ಯಾವುದನ್ನು ನೋಡ್ತು ಅದು ಥರ ನಾಮ ಬಂತು.
ಹಾಂ ಅಣ್ಣ. ಆದ್ರೂ ಮನಾರ ಮಕ. ಓಕೆ ಅಣ್ಣ.
ಎರಡನೇ ಓರಿಗೆ ಕರು ಊಟ ಐತೆ ಅಂತಾರೆ.
ಅಣ್ಣ ದೇವ್ರಿಗೆ ಗೊತ್ತು ಅಣ್ಣ.
ಅದು ದೇವ್ರೊಬ್ಬಂಗೆ ಗೊತ್ತು.
ಕೃಷ್ಣ ಹೋರಿ ಅಣ್ಣ, ಇವಾಗ ಮೇವೆಲ್ಲ ಏನು ತಿಂತಾ ಇದೆ ಅಣ್ಣ, ಏನು ಕೊಡ್ತಾ ಇದ್ದೀರಣ್ಣ?
ಏನು ಏನಾರು ಹಾಕಿ, ರಾಗಿ ಹುಲ್ಲು ಹಾಕಿ, ನೆಲ ಭತ್ತದ ಹುಲ್ಲು ಹಾಕಿ, ಹಸ್ರು ಹುಲ್ಲು ಹಾಕಿ, ಏನಾರು ಕೊಡಿ, ನನಗೆ ಬೇಡ ಅನ್ನಲ್ಲ.
ಹಾಂ ಅಣ್ಣ.
ಜೋಳ ಏನಾರು ಕೊಡಿ, ಎಲ್ಲನೂ ಚೆನ್ನಾಗಿ ಮೇಯ್ತಾನೆ.
ಅಣ್ಣ ಕಡೆ ಅಣ್ಣ. ಹಾಂ
ಅವ್ನು ಚೆನ್ನಾಗಿ ತಿನ್ನೋ ವಿಚಾರದಲ್ಲಿ ಚೆನ್ನಾಗಿರೋದಕ್ಕೇ ಈ ಮಟ್ಟಕ್ಕೆ ಬೆಳೆದು ನಿಂತ್ಕೊಂಡದ್ದು.
ಅಯ್ಯೋ ಒಂದು ಅದೇ ಅಣ್ಣ, ಸ್ವಲ್ಪ ದಿವಸ
ಸೋಸಾಡಿದರೆ ಈ ಮಟ್ಟಕ್ಕೆ ನಾವು ಸಾಕೋಕಾಯ್ತಿರಲ್ಲ, ಅದು ಈ ಮಟ್ಟಕ್ಕೆ ಬರೋಕಾಯ್ತಿರಲ್ಲ.
ಸ್ವಲ್ಪ ದಿವಸ ಕೆಟ್ಟೋಗಿತ್ತು ಅಂತ ಹೇಳಿದ್ರಣ್ಣ, ಅದಕ್ಕೆ.
ನೀವೇನು ಹಾಂ ಸರ್, ಮಧ್ಯ ಸ್ವಲ್ಪ ಏನೋ ಹೆಲ್ತ್ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ಈಗ ಪರವಾಗಿಲ್ಲ, ಚೆನ್ನಾಗಿದೆ.
ಅಣ್ಣ ಕೆಣ ಗುರುಪ್ರೇಶ ಮಾಡ ಮಾಡ್ತಾ ಇದ್ದೀರಾ, ಆದರೂ ನಮ್ಗೆ ಟೈಮ್ ಕೊಟ್ಟಿದ್ದೀರ ಅಣ್ಣ, ಖುಷಿ ಆಯಿತು.
ಏನೋ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಒಂದು ಮನೆ ಪೂಜೆ ಇಟ್ಕೊಂಡಿದ್ದೀನಿ ನಾಳೆಗೆ.
ನಾವು ಯು ನಾವು ಯೂಟ್ಯೂಬ್ ಮಾಡಿ ಅಣ್ಣ, ಕೃಷ್ಣ ಓರಿ ಅಂತ ಓರಿ ತೋರಿಸ್ತಿದ್ದೆ ಅಣ್ಣ, ಅಣ್ಣ ನಮ್ಮ ಚಾನಲ್ಲೇ ವೇಸ್ಟು ಅಂತ ಅಣ್ಣ ನಮ್ಮ ಪ್ರಕಾರ.
ಇಲ್ಲ, ಆ ಥರ ಏನಿಲ್ಲ.
ಇಲ್ಲ ಅಣ್ಣ, ಈ ಥರ
ಕೃಷ್ಣ ಓರಿ ಒಂದೇ ಓರಿ, ಉಳಿದುದೆಲ್ಲ ಓರಿ ಅಲ್ಲ ಅಂತಲ್ಲ, ಎಲ್ಲ ಬಸಪ್ಪನೇ, ಎಲ್ಲ ಬಸಪ್ಪನೇ.
ಅಣ್ಣ ಈ ಈ ಹೌದು
ಇರುವಂಥ ಒಳ್ಳೆ ಓರಿಗಳಲ್ಲಿ ಇದು ಒಂದು ಅಂತ ಹೇಳ್ಕೋಬೇಕು ಹೊರ್ತು ನಂದೇ ಒಳ್ಳೇದು, ನಂದೇ ಇದು, ನಂದೇ ಇದು ಅದೆಲ್ಲ ಏನಿಲ್ಲ.
ಹೌದು ಅಣ್ಣ, ನಮ್ಮದೇ
ಇರುವಂಥ ಒಳ್ಳೆ ಓರಿಗಳಲ್ಲಿ ನಂದು ಒಂದು, ನಂದು ಒಂದು
ನಮ್ಮದು ಒಂದು ಅಂದರೆ ಅಣ್ಣ, ಈ ಥರ ದೈತ್ಯಾಕಾರ ನಾನು ನೋಡಿಲ್ಲ ಅಣ್ಣ, ಅದ್ರಲ್ಲಿ ಎಳ್ಳೆ ಮಾತೇ ಇಲ್ಲ ಅಣ್ಣ.
ಇರಲಿ, ಇರ್ತವೆ. ಈಗ ನೋಡಿ, ನೀವು ಹಿಂಗೆ ಗುಂಡು ಗುಂಡಕ್ಕಿದ್ದೀರಿ, ನಾವು ಒಂಥರ, ಅವ್ರಂಥರ ಅವ್ರೆ, ಅವ್ರಂಥರ ಅವ್ರೆ.
ಹೌದು ಹೌದು ಅಣ್ಣ,
ಬಾಡಿ ಲ್ಯಾಂಗ್ವೇಜು ಎಲ್ಲ ಬಾಡಿ ಲ್ಯಾಂಗ್ವೇಜಿಗೆ ತಕ್ಕಂಥ ಇರ್ತಾರೆ.
ಬ ಮೈ ಕಟ್ಕೊಂಡಂಗೆ ಬಸವಣ್ಣ ಬಂದಂಗೆ
ಜನ ಯಾವುದನ್ನ ಇಚ್ಛೆ ಪಷ್ಟು ಪಟ್ಟು ನೋಡ್ತಾರೋ ಅದ್ರ ಮೇಲೆ ಹೋಗುತ್ತೆ.
ಒಟ್ಟು ನೋಡ್ತಾರೋ ಮೇಲೆ ಓಡುತ್ತೆ.
ಕೆಲವ್ರಿಗೆ ಸಣ್ಣಕ್ಕಿರೋದು ಇಷ್ಟ, ಕೆಲವ್ರ ಹತ್ರ ಈ ಕಾಲು ಕಂಬ ಮನೆ ಕಂಬ ಇದ್ದಂಗವೇ ಕಾಲು ಅಂತಾರೆ, ಕೆಲವರು ಈ ಓರಿಗೆ ಹಿಂಗೆ ಇರಬೇಕು ಅಂತಾರೆ.
ಹಾಂ ಇರಬೇಕು. ಹೌದು,
ಅವ್ರವ್ರ ಅಭಿರುಚಿಗೆ ಬಿಟ್ಟದ್ದು. ಒಳ್ಳೇದಂದ್ರೂ ಸ್ವೀಕರಿಸ್ಬೇಕು, ಕೆಟ್ಟದಂದ್ರೂ ಸ್ವೀಕರಿಸ್ಬೇಕು.
ಕೆಟ್ಟದಂತೂ ಸ್ವೀಕರಿಸ್. ಹೌದು ಅಣ್ಣ.
ಮ್ಯಾ ಮ್ಯಾಗಡೆಗೆ ಇರೋ ಬ ಭಗವಂತಂಗೆ ಎಲ್ಲ ಬಿಡಬೇಕು.
ಓಕೆ ಅಣ್ಣ, ಇದು ಕೃಷ್ಣ ಓರಿದು ಅಣ್ಣ, ಯಾವ್ದಾದ್ರು ಬೀಜ ದೋರಿಗಳು ಮಾಡಿದಾರ ಅಣ್ಣ?
ಸುಮಾರಿದೆ ಸುಮಾರಿದೆ.
ನೋಡಿ ಎಲ್ಲಾರ ಹೇಳ್ಬೋದಣ್ಣ?
ಈಗ ದೊಡ್ಡೇರಿ ಪ್ರಕಾಶಣ್ಣವ್ರು ಒಂದು ತಗೋಗಿದ್ದಾರೆ, ಇನ್ನೊಂದು ಈಗ ನನ್ನ ಮನೇಲೇ ರೆಡಿ ಆಗ್ತಾಯಿದೆ.
ಹಾಂ ಅಣ್ಣ.
ಮೊದಲೇ ಒಂದು ಈ ಸಾತ್ನೂರು ಹತ್ರ ಒಂದು ಹಳ್ಳಿ, ಅಲ್ಲೊಂದು ಕಟ್ಟಿದ್ದಾರೆ, ಬೀದ್ದೋರಿದೆ.
ಹಾಂ ಅಣ್ಣ. ಬಿ ಅಂದರೆ ಕ್ರಾಸಿಂಗ್ ಮಾಡ್ತಾ ಇರೋ ಯಾವನ ಅಣ್ಣ?
ಹೆಣ್ಣು ಕ್ರಾಸಿಂಗ್ ಮಾಡ್ತಾ ಇರೋದು ಈಗ ದೊಡ್ಡೇರಿ ಪ್ರಕಾಶಣ್ಣವ್ರ ಹತ್ರ ಕ್ರಾಸಿಂಗ್ ಮಾಡ್ತಾಯಿದೆ.
ದೊಡ್ಡ ಪ್ರಾಕ ಕ್ರಾಸಿಂಗ್ ಮಾಡ್ತಾ ಇರೋದು. ಓಕೆ, ದೊಡ್ಡೇರಿ ಪಕ್ಕದೂರೇ ಅಣ್ಣ ನಾವು.
ಕ್ರಾಸಿಂಗ್ ಹೌದಾ?
ಹಾಂ ಅಣ್ಣ.
ಅಲ್ಲೇ ಕೊಟ್ಟಿದ್ದೀನಿ ಪ್ರಕಾಶಣ್ಣವ್ರಿಗೆ.
ಓಕೆ ಅಣ್ಣ. ಹಾಂ ಹಾಂ, ಇಲ್ಲೇ ಮಾಡ್ತಾ ಇದ್ರಣ್ಣ?
ಅದು ಇಲ್ಲೇ ಕ್ರಾಸಿಂಗ್ ಮಾಡ್ತಾಯಿತ್ತು, ನನ್ನ ಹತ್ರನೇ ಮಾಡ್ತಾಯಿತ್ತು.
ಹಾಂ
ಅದನ್ನು ಬೇಕು ಅಂದ್ಬಿಟ್ಟು ಬಂದು ತಗೊಂಡೋದ್ರು.
ಓಕೆ, ನಿಮ್ಮ ಮನೇಲಿ ಐತೆ ಅಣ್ಣ?
ಈಗ ಇನ್ನೊಂದು ರೆಡಿ ಆಗ್ತಾಯಿದೆ. ಇನ್ನೊಂದು ಆಯ್ತು, ಇಲ್ಲೇ ಐತೆ, ಒಳಗಡೆ ಐತೆ, ತೋರಿಸ್ತೀವಿ.
ಓಕೆ, ಇದು ಅಣ್ಣ ಇವಾಗ ವಾಕಿಂಗ್ ಎಲ್ಲ ಏನೋ ಮಾಡಿಸ್ತಾ ಇದ್ರಣ್ಣ ಡೈಲಿ?
ಮಾಡಿಸ್ತಾ ಇದೀವಿ ಇಲ್ಲೇ, ಇಲ್ಲೇ ಮನೆ ಹತ್ರನೇ ಇಲ್ಲೇ.
ವಾಕಿಂಗ್ ಎಲ್ಲ ಚೆನ್ನಾಗಿ ಮಾಡುತ್ತೆ ಅಣ್ಣ, ಓಡಾಡಿಸ್ತೀರಾ?
ಹಾಂ, ಆರಾಮ ಮಾಡುತ್ತೆ, ಮಾಡಿಸ್ತೀವಿ.
ಅದೇ ನಿಮ್ಮ ಮಕ್ಳಿಗೂ ಅಣ್ಣ ಬಂದೈತೆ ಅಣ್ಣ ನಿಮ್ಮ ಇದು ಚಾಲು ಕರ್ತಾರ?
ನನ್ನ ಮಗಳು ಇಲ್ಲ ಇದ್ದಿರಿಗೆ ಹೇಳುವೆ, ಅವಳೇ ಹಿಡ್ಕೊ ಹೋಗ್ತಾಳೆ.
ಹಾಂ, ಅವರೇ ಹಿಡ್ಕೊಂಡೈತೆ ಅಣ್ಣ,
ಈಗ ಒಂದನೇ ಕ್ಲಾಸ್ ಹುಡುಗಿ, ಅವಳೇ ಹಿಡ್ಕೊ ಹೋಗ್ತಾಳೆ ಒಬ್ಬಳೇ.
ಏನು ಮಾಡಲ್ಲ ಅಣ್ಣ, ಸಾಧು.
ಏನು ಏನು ಮಾಡೋದು ಏನು ಮಾಡೋದು, ಸಾಧು ಗುಣ ಚೆನ್ನಾಗಿದೆ, ಅವಳೇ ಹಿಡ್ಕೊ ಹೋಗ್ತಾಳೆ.
ಹಾಂ ಬನ್ನಿ ಅಣ್ಣ, ಹಂಗೆ ಒಂದು ರೌಂಡ್ ಹಾಕಿ ಓಡಿಸೋಣ ಬ್ರೋ, ಹಂಗೆ ಒಂದು ಹಾಕೋ ಡೈರೆಕ್ಟು. ಓ ಬ್ರೋ ವಿಡಿಯೋ ಮಾಡ್ಕೊ ಅಣ್ಣ. ಆದ್ರೂ ಅಣ್ಣ ಇವಾಗೂ ನೀವು ಹೇಳ್ದಂಗೆ ಮಾತು ಕೇಳುತ್ತ ಅಣ್ಣ?
ಹ್ಞೂ ಅಣ್ಣ.
ಹಾಂ, ಮಗು ಥರ ಅಲ್ವಣ್ಣ, ದೈತ್ಯಾಕಾರ ಮಾತ್ರ.
ಹ್ಞೂ, ಮಕ್ಕಳೇ ನನ್ನ ಮಕ್ಕಳು ಮಾತು ಕೇಳ್ತಾರ ಇಲ್ವಾ?
ಅಣ್ಣ
ಇದಂತೂ ಹಾಂ ಕೊಟ್ಟಿಗೆಲಿರಲಿ, ಕೆಡ್ದಿದ್ರೆ ಎದ್ದು ನಿಂತ್ಕೊಳ್ಳಪ್ಪ ಅಂದರೆ ಎದ್ದು ನಿಂತ್ಕೊಳ್ತಾನೆ.
ಹಾಂ ಅಣ್ಣ
ಎಲ್ಲಾರ ಬಿಚ್ಚಿಬಿಟ್ಬಿಟ್ಟು ನಾವೆಲ್ಲಾರು ಒಂದು ಕಡೆ ನಿಂತ್ಕೊಂಡು ಬಾ ಕೃಷ್ಣ ಅಂದ್ರೆ ಬರ್ತಾನೆ.
ಅಣ್ಣ ಮ ಅಣ್ಣ ಈ ಥರ ಅಣ್ಣ ತಿರ್ಗಾ ನಾವು ನೋಡ್ತೀವೋ ಇಲ್ವಣ್ಣ, ನೋಡ್ಬೇಕು, ಇದ್ದಾಗ ನೋಡ್ಕೋಬೇಕು ಅಣ್ಣ.
ಎಲ್ಲ ಅರ್ಥ ಆಗುತ್ತೆ, ನಮ್ಮ ವಾಯ್ಸು ಎಲ್ಲನೂ ಗ್ರಹಿಸ್ತಾನೆ. ಇರಲಿ, ಭಗವಂತ ಕೊಟ್ಟವನ ಇರುವಷ್ಟನ್ನು ಚೆನ್ನಾಗಿ ನೋಡ್ಕೊಳ್ಳೋಣ ಅಲ್ವಾ?
ಓಕೆ ಅಣ್ಣ, ಹೌದಣ್ಣ. ಅಂದರೆ ಅಣ್ಣ ಒಳ್ಳೆಯ ಕರಗಳು ಬಿದ್ದವೆ ಅಣ್ಣ.
ಏಯ್ ಖಂಡಿತ.
ಅದೇ ನಾವು ಒಂದು ಅಣ್ಣ ಇದು ಜಾತ್ರೆಗಳಲ್ಲೂ ನೋಡಿದ್ವಿ, ಎಷ್ಟೊಂದು ಹೇಳಿದ್ದಾರೆ ಜಾತ್ರೆಗಳಿಗೆ ಹೋಗಿ.
ಈಗ ಇದ್ರ ಹೆಣ್ಮಕ್ಳನ್ನೇ ಎರಡು ಲಕ್ಷ ಚಿಲ್ಲರೆಗೆ ಮಾರೋರು ಒಂದೊಂದು ಕರುನ, ಒಂದೊಂದು ಸಿಂಗಲ್ ಕರು ಇನ್ನೂ ಅಲ್ಲಾಗದೇ ಇರೋನೆ ಎರಡು ಲಕ್ಷ ಚಿಲ್ಲರೆಗೆಲ್ಲ ಮಾರಾರ.
ಓಕೆ ಹಾಂ ಅಣ್ಣ ಅಣ್ಣ
ಒಂದೂವರೆ ಲಕ್ಷ, ಎರಡು ಲಕ್ಷ, ಒಂದು ಎಂಬತ್ತು ಹಿಂಗೆಲ್ಲ ಕೊಟ್ಟವ್ರೆ.
ಓಕೆ ಓಕೆ ಅಣ್ಣ. ನೀವು ಅಣ್ಣ?
ಈಗ ನಾವೇ ಇದ್ರ ಮಗನನ್ನ ಒಂದು ಅರವತ್ತೈದಕ್ಕೆ ದೊಡ್ಡೇರಿ ಪ್ರಕಾಶಣ್ಣವ್ರು ಕೊಟ್ಟು, ಈಗ ಅವ್ರು ಎರಡು ಚಿಲ್ಡ್ರನ್ನ ಮೂರು ಚಿಲ್ಡ್ರನ್ನ ಹೇಳ್ತಾವ್ರೆ.
ಹೌದು ಅಣ್ಣ. ಹಾಂ ಅಣ್ಣ, ನೀವು ಮನೇಲಿ ಹೋರಿ ಬಿಟ್ಟು ಹಸು ಸಾಕಿದ್ದೀರಣ್ಣ?
ಹೋರಿಬಿಟ್ಟು ಆಯ್ತಲ್ಲ ಒಳಗಡೆ ನೋಡಿ, ಅಲ್ಲೇ ಆಯ್ತಲ್ಲ ನಮ್ಮದೇ ಹಸು ಅದು.
ಹಸುಗಳು ನೀವು ಸಾಕಿದ್ದೀರಾ? ಓ, ನಿಮ್ಮದೇ ಹಸು ಅಣ್ಣ ಅದು?
ಈಗ ಕೃಷ್ಣನ ಮಗು ಎರಡು ಗಂಡು ಕರು ಕೊಟ್ಟೈತೆ ಅದು.
ಅದಕ್ಕೆ ಒಳ್ಳೆ ಗಂಡುಕರು ಆಗೈತೆ.
ಹಾಂ, ಎರಡು ಕರು ಕೊಟ್ಟೈತೆ. ಈಗ ಒಂದು ಆಲ್ರೆಡಿ ಮನೇಲಿದೆ.
ಹಾಂ ಓಕೆ, ನೋಡ್ಬೋದು ಯಾವ ಥರ ನಿಂತಿದೆ ಕೃಷ್ಣ. ಈಗೂ ಅವ್ರ ಮಾತನ್ನ ಹೆಂಗೆ ಕೇಳುತ್ತೆ ಅಂದರೆ ಮಗು ಥರ ಮಾತು ಕೇಳುತ್ತೆ ಅಣ್ಣ. ಕೃಷ್ಣನ ಬಗ್ಗೆ ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಏನು ನಾವು ಏನು ಹೇಳಿದ್ರು ಕಮ್ಮಿನೇ, ನಾವು ಏನು ಹೇಳಿದ್ರು ಕಮ್ಮಿನೇ.
ಹೌದಣ್ಣ, ಹೌದಣ್ಣ.
ಒಂದು ದಿನ ಎಲ್ಲ ಆದರೂ ಅದ್ರ ಬಗ್ಗೆ ಹೇಳೋದು ಮುಗಿಸೋಕ್ಕಾಗಲ್ಲ.
ಮಗು ಓಕೆ ಅಣ್ಣ.
ದೇವರೇ ಶ್ರೀಕೃಷ್ಣ ಪರಮಾತ್ಮನೇ, ಆ ಅವ್ನಿಗೆ ಯಾರ್ಯಾರು ಕೆಟ್ಟದ್ದು ಬಯಸಿದ್ರು ಅವ್ರಿಗೆಲ್ಲ ತೋರ್ತಾವನೆ ಕಣ್ಣು ಮುಂದ್ಗಡೆ, ನೋಡ್ತಾ ಇದೀವಿ.
ದೇವರೇ ಬಸ್ ಒಳ್ಳೆ ಹೆಸ್ರಿಕ್ಕಿದ್ದೀರಣ್ಣ ತಕ್ಕನಾಗೆ. ಹೆಸರು ಅಣ್ಣ ನೀವೇ ಇಕ್ಕಿದಣ್ಣ? ಹೌದಣ್ಣ.
ನಾವೇನು ಮಾತಾಡೋದು ಬೇಡ, ಕಣ್ಣು ಮುಂದ್ಗಡೆ ನೋಡ್ತಾ ಇರೋಣ.
ಅಣ್ಣ ಹೆಸರು ನೀವೇ ಇಕ್ಕಿದಣ್ಣ ಕೃಷ್ಣ ಅಂತ?
ಇಲ್ಲ, ನಾ ತರೋಕೆ ಮೊದಲೇ ಇಟ್ಟಿದ್ರು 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 ಅದನ್ನೇ ನಾವು ಉಳಿಸ್ಕೊಂಡು ಹೋದ.
ನೀವು ತರೋಕೆ ಬಂದಿದೆ ಕೃಷ್ಣ ಅಂತಕ್ಕೆ ಅದೇ ಉಳಿಸ್ಕೊಂಡಿದ್ದೀರಾ ಅಣ್ಣ. ಕೊಂಬೆಲ್ಲ ಯಾವಾಗ ಮಾಡಿಸಿದ್ದು? ಇವಾಗ ಏನು ತಿರ್ಗಾ ಮಾಡಿಸ್ತೀರಾ?
ಕೊಂಬು ಒಂದು ಆರು ತಿಂಗ್ಳಿಗೊಂದ್ಸಲ, ಎಂಟು ತಿಂಗ್ಳಿಗೊಂದ್ಸಲ ಅಲ್ಲಲ್ಲೇ ಮಾಡಿಸ್ತಾ ಇರ್ತೀವಿ.
ಹಾಂ, ಅಂದರೆ ಅಣ್ಣ ಕೆಸ್ತಾ ಇರೋದು ಅಷ್ಟೇನಣ್ಣ?
ಹಾಂ, ಏನು ಗೆಡ್ಡೆ ಮಾಡೋ ಅವಶ್ಯಕತೆ ಇಲ್ಲ.
ಏನು ಮುರಿ ಇನ್ನೇನು ಮುರ್ಸ್ಕಿರ್ಸಲ್ಲ?
ಮೊದಲೇ ನಾನು ತಂದಾಗಲೇ ಫಸ್ಟ್ ಟೈಮ್ ಮಾಡಿದ್ದೆ, ಅದು ಬಿಟ್ಟರೆ ಈಗೇನು ಮಾಡೋ ಅವಶ್ಯಕತೆ ಇಲ್ಲ.
ಹಾಂ ಅಣ್ಣ, ಓಕೆ ಅಣ್ಣ. ಅಂದರೆ ಅಣ್ಣ ಕೃಷ್ಣ ಇರೋ ಗಂಟ ಕೊಡಲ್ಲ ಅಂತ ಹೇಳಿದ್ರ ಅಣ್ಣ?
ಗೆಡ್ಡೆ ಏನು ಮಾಡಲ್ಲ.
ಕೊಡಲ್ಲ ಅಣ್ಣ,
ನೋಡೋಣ ಸರ್, ನಮ್ಮ ಮನೆ ಹುಲ್ಲೊಂದು ಋಣ, ನನ್ನ ಮನೆ ಹುಲ್ಲೊಂದು ಋಣ ಎಲ್ಲಿ ಗಂಟೆ ಇರುತ್ತೋ ಅಲ್ಲಿ ಗಂಟ್ಲು ಇರುತ್ತೆ.
ನೀವು ಇರೋ ಗಂಟ ಇರುತ್ತೆ ಅಣ್ಣ.
ನಾನು ಆಮೇಲೆ ಇರಿಸ್ಕೊತೀನಿ ಅಂದರೂ ಅದಿರಲ್ಲ.
ಹೌದು ಅಣ್ಣ, ಅದಂತೂ ನಿಜ ಅಣ್ಣ,
ಇವತ್ತು ನಾನು ಮಾರ್ಬಿಡ್ತೀನಿ ಅಂದರೂ ಅದು ಹೋಗಲ್ಲ.
ಹೋಗಲ್ಲ, ಕಳೆದಾಗ ಅದೇ ಹೋಗುತ್ತೆ.
ನನ್ನ ಮನೆ ಹುಲ್ಲೊಂದು ಋಣ ಕಳೆದಾಗ ಆಟೋಮೆಟಿಕ್ಕಾಗಿ ಅದೇ ಹೋಗುತ್ತೆ.
ಕೆಳ ವಾಕಿಂಗ್ ಮಾಡಿಸ್ರಿ ಅಣ್ಣ ಒಂದು ರೌಂಡು ನೋಡೋಣ. ಕೃಷ್ಣನ್ ನೋಡಬೇಕು ಅಂತ ತುಂಬ ಜನ ಕಾಯ್ತಾ ಇರ್ತಾರೆ ಅಣ್ಣ.
ಬಾ ಬಾ ಬಾ
ಕೃಷ್ಣನ್ ವಿಡಿಯೋ ಬಂದು ತುಂಬ ದಿನ ಆಗಿತ್ತು. ನೋಡ್ಬೋದು ಕೃಷ್ಣ ಇದೆ.
ಅಣ್ಣ. ಇನ್ನು ಇಪ್ಪತ್ತು ದಿನ ಹೋದ್ರೆ
ಅಣ್ಣ, ನಿಮ್ಮ ಮಕ್ಳಿಗೆಲ್ಲ ಹುಚ್ಚ ಅಣ್ಣ ಹಸುಗಳು ಪ್ರಾಣಿ ಹೋರಿ ಅಂದರೆ.
ಹಾಂ ಹಾಂ,
ಅಂದರೆ ಮುಂದಕ್ಕೆ ಅವರು ಮಾಡ್ತಾರಣ್ಣ.
ಅವ್ರಿಗೆ ಸೇರಿದ್ದು.
ಅಂದರೆ ನಿಮ್ಗೆ ನಿಮ್ಗೆ ಹೆಂಗೆ ನೋಡೋ ಕಟ್ ನಿಮಗೆ ಸಹಾಯ ಮಾಡ್ತಾರಣ್ಣ?
ಮನುಷ್ಯ ಜೀವನ ಎಲ್ಲಿ ಗಂಟೆ ಇರುತ್ತೋ ಅಲ್ಲಿ ತನಕದ ಬಸವಪ್ಪನ ಸೇವೆ ಮಾಡಬೇಕು.
ಅಣ್ಣ ಹೌದು.